ಇದು ಏಳನೇ ಶತಮಾನದ ಕಥೆ. ಬಾದಾಮಿ ನಗರವು ಚಾಲುಕ್ಯರ ಅಧೀನದಲ್ಲಿತ್ತು. ಪುಲಕೇಶಿ ದ್ವಿತೀಯನು ಬಲಶಾಲಿ ಚಕ್ರವರ್ತಿಯಾಗಿದ್ದ. ಅವನು ಕೇವಲ ಧೈರ್ಯಶಾಲಿ ಯೋಧನಲ್ಲ, ವಿದ್ಯೆ ಪ್ರಿಯನೂ ಹೌದು. ಬಾದಾಮಿಯಲ್ಲಿರುವ ಕಲ್ಲು ಗುಹೆಗಳ ದೇವಾಲಯಗಳನ್ನು ಕಟ್ಟಿಸಿದ ಅವನದೇ. ಈ ದೇವಾಲಯಗಳು ಭಾರತದ ಶಿಲ್ಪಕಲೆಯ ನಮನವಾಗಿವೆ. ಒಮ್ಮೆ ನಾರದ ಮುನಿಗಳು ಬಾದಾಮಿಗೆ ಭೇಟಿ ಕೊಟ್ಟರು. ಪುಲಕೇಶಿ ಅವರನ್ನು ಆತ್ಮೀಯವಾಗಿ ಸ್ವಾಗತಿಸಿ, ತಪೋಭೂಮಿ ನಿರ್ಮಿಸಲು ಭೂಮಿ ನೀಡಿದ. ಇದರಿಂದ ಚಲನಗೊಂಡು, ಮುನಿಗಳು ಅರಮನೆಗೆ ಆಶೀರ್ವಾದ ನೀಡಿದರು. ಈ ರಾಜವಂಶವು ಶತಮಾನದವರೆಗೆ ನೆಲೆಯಾಗಿ ಇರುವುದು. ಬಾದಾಮಿಯ ಸುತ್ತಮುತ್ತ ಹರಿದು ಹೋದ ನದಿಗಳು, ಗುಹೆಗಳ ದೇವಾಲಯಗಳು ಹಾಗೂ ಶಾಸನಗಳು ಬಾದಾಮಿ ಚಾಲುಕ್ಯರ ಸಂಸ್ಕೃತಿಯ ಸಾಕ್ಷಿಯಾಗಿವೆ. ಹಿಂದೂ, ಬೌದ್ಧ, ಜೈನ ಧರ್ಮಗಳ ಶಿಲ್ಪಗಳು ಇಲ್ಲಿ ಒಂದೇ ಸ್ಥಳದಲ್ಲಿ ಕಾಣಿಸುತ್ತವೆ. ಇದು ಭಾರತೀಯ ಸಂಸ್ಕೃತಿಯ ಸಮನ್ವಯತೆಯ ಪ್ರತೀಕವಾಗಿದೆ. ಇದು ಕೇವಲ ರಾಜಕೀಯ ಕಥೆಯಲ್ಲ, ಭಾರತೀಯ ಕಲೆಯ, ಧರ್ಮದ ಮತ್ತು ಸಂಸ್ಕೃತಿಯ ಸಂಯೋಜನೆಯ ಕಥೆಯಾಗಿದೆ. ಬಾದಾಮಿ ಚಾಲುಕ್ಯರ ಪಾಠ – ಶಕ್ತಿ ಮಾತ್ರವಲ್ಲ, ಜ್ಞಾನ ಹಾಗೂ ಸಂಸ್ಕೃತಿಯ ಸಹಾಯದಿಂದಲೇ ನಿಜವಾದ ರಾಜಕೀಯ ಸಾಧನೆ ಸಾಧ್ಯ.